हम रगोल सुबेबु नीन नामा बहुजन बहु जननायक जह बीमा हम रगोल सुबेबु नीन नामा சரி சிமான அமர சொல்லின மாமா ஜன நாயகிமா அமெசிவே நின் நாகல நன்வர சரித்தையா நாளின பட்டியலவே நாககுல நன்வர சரித்தரையே நாகுல நன்னவர சரித்தைய நாலின பட்டத்தில் பரையுபோ நாகுல நாளின் கோட்ட அபிமானிவோ

బహు జయ సినిమా అమర జో నిన్న నిందేదీ తండరద ముందయ్యత సేదీ తొందరద సు ముందర

ಇವತ್ತು ಸುಮಾರು ಹದಿನೆಂಟು ದಿನಗಳಿಂದ ನಿರಂತರವಾಗಿ ತಾಲೂಕ್ ಪಂಚಾಯಿತಿಯ ಕಚೇರಿ ಮುಂದೆ ಧರಣಿಯನ್ನ ಹಮ್ಮಿಕೊಂಡಿದ್ರಿ ಅದರ ಮುಖ್ಯ ಉದ್ದೇಶ ಮುದಿಗೆರೆ ಮಜ್ರಾ ಗಡ್ಡೂರಲ್ಲಿರುವಂತಹ ಪಂಚಾಯಿತಿಯನ್ನ ಕೇಂದ್ರ ಸ್ಥಾನವನ್ನ ಮುದಿಗೆರಿಗೆ ಸ್ಥಳಾನ್ಸ್ಬೇಕಂತ ನಾವು ನಿರಂತರವಾಗಿ ಧರಣಿಯನ್ನ ಹಮ್ಮಿಕೊಂಡಿದ್ರಿ ತಮ್ಮ ಧರಣಿಗೆ ಹೂ ಬಿಟ್ಟು ಮಾನ್ಯ ಜನಪ್ರಿಯ ಶಾಸಕರಂತ ಸಮೃದ್ಧಿ ವಿ ಮಂಜುನಾಥ್ ಸಾಹೇಬ್ರು ಎಲ್ಲಾ ಮುಳಬಾಗ ತಾಲೂಕಿನ ಮುಖಂಡರು ಮುಖ್ಯವಾಗಿ ಗೌರವಾನ್ವಿತ ಅಧ್ಯಕ್ಷರು ಮುದಿಗೆರೆ ಮಜರಗಡ್ಡೂರು ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳು ಎಲ್ಲರೂ ಸಹ ಸ್ಪಂದ ಇವರ ಬೇಡಿಕೆ ಬಹುದಿನಗಳ ಬೇಡಿಕೆ ನ್ಯಾಯಯುತವಾಗಿದೆ ಅರ್ಥಪೂರ್ಣವಾಗಿ ಅವ್ರಿಗೊಂದು ಪರಿಹಾರ ಅಂತ ಆ ನಿಟ್ಟಿನಲ್ಲಿ ಒಂದು ಸಾಮಾನ್ಯ ಸಭೆಯನ್ನ ಮಾನ್ಯ ಅಧ್ಯಕ್ಷರು ಕರೆದು ಆ ಸಾಮಾನ್ಯ ಸಭೆಯಲ್ಲಿ ಸುಮಾರು ಹದಿನೇಳು ಜನ ಸದಸ್ಯರು ಭಾಗವಹಿಸಿ ಈಗ ಕೇಂದ್ರ ಸ್ಥಾನ ಬಂದು ಮುದಿಗೆರೆ ಮಜ್ರಾ ಗಂಟೂರಲ್ಲಿದೆ ಸುಮಾರು ಹದಿನೆಂಟು ದಿನ ಧರಣಿಯನ್ನು ಮಾಡ್ತಾ ಇದ ಪ್ರಸ್ತಾವನೆ ನೀಡಿದಾಗ ಅಲ್ಲಿದ್ದ ಸದಸ್ಯರು ತಾತ್ಕಾಲಿಕವಾಗಿ ಒಂದು ಉತ್ತಮವಾದ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನ ನಿರ್ಮಾಣ ಮಾಡುವವರೆಗೆ ಸಾಮಾನ್ಯ ಸಭೆಗಳನ್ನ ಮುದಿಗೆರೆ ಮುದಿಗೆರೆಯಲ್ಲಿ ನಿರ್ಮಿಸಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಯಮದ ಒಂದು ಭವನದಲ್ಲಿ ಮಾಡಬೇಕಂತ ನಿರ್ಣಯಿಸಿರ್ತಾರೆ ಈ ಒಂದು ಮನವಿಯನ್ನ ದಲಿತ ಸಂಘರ್ಷ ಸಮಿತಿಯವರಿಗೆ ಮನವಿ ಮಾಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಸಿಇಒರು ಡಿ ಎಸ್ ಸಾಹೇಬರು ಅದೇ ರೀತಿ ಎಸ್ ಪಿ ಸಾಹೇಬ್ರು ನಮ್ಮ ಡಿ ವೈಸ್ ಪಿ ಸಾಹೇಬ್ರು ಮತ್ತೆ ಎಲ್ಲ ಮುಖಂಡರುಗಳು ಮುಖ್ಯವಾಗಿ ಮಾನವ ಶಾಸಕರು ಮನವಿ ಸಲ್ಲಿಸಿದಾಗ ಅವರು ಮುಖ್ಯವಾಗಿ ಒಂದು ಬೇಡಿಕೆಯನ್ನು ಇಟ್ಟರು ಕಾನೂನು ರೀತಿಯಲ್ಲಿ ಸ್ಥಳಾಂತರ ಮಾಡೋರವರಿಗೆ ನಮ್ಮ ಮುದಿಗೆರೆಯಲ್ಲಿ ಕಾರ್ಯಕಲಾಪಗಳನ್ನು ಮಾಡಿ ಅಂತ ಹೇಳಿದ್ರು ಅದೊಂದು ಕೆಲವೊಂದು ಕಾನೂನು ತೊಡಕಲಿರೋದು ಅವ್ರಿಗೂ ಸಹ ವಿವರಿಸಿದ್ವಿ ಆಗ ಅದಕ್ಕೆ ಹೋಗೊಟ್ಟು ಮೂರು ವರ್ಷದಿಂದ ನಿರಂತರವಾಗಿ ಏನು ಧರಣಿ ಮಾಡ್ತಾ ಇದ್ರೆ ಇದಕ್ಕೆ ಒಂದು ಪರಿಹಾರ ನೀಡ್ಬೇಕಂತ ಹೇಳಿ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಸಾಮಾನ್ಯ ಸಭೆಗಳನ್ನ ಇಲ್ಲಿ ನಡೆಸೋದಕ್ಕೆ ಸರ್ವಾನುಮತಿನಿಂದ ಅಂಗೀಕರಿಸಿರ್ತಾರೆ ಅದರ ಜೊತೆಗೆ ಏನು ಮುಂಬರುವ ದಿನಗಳಲ್ಲಿ ಖಂಡಿತವಾಗಿ ತಮ್ಮ ಹೋರಾಟ ಇದೆ ಅದಕ್ಕೆ ಎಲ್ಲ ಮುಖಂಡರುಗಳು ಮುಖ್ಯವಾಗಿ ಶಾಸಕರು ಮತ್ತೆ ಎಲ್ಲ ಅಧಿಕಾರಿಗಳು ತಮ್ಮ ಜೊತೆ ಇರ್ತದೆ ಇದು ಮೊದಲ ಮೆಟ್ಟು ತಮ್ಮ ತಮಗೆ ಸಿಕ್ಕಿರುವಂತ ಜಯ ಅಂತ ನಾನು ಬೈಕನ್ನ ಏಡ್ಸೋದಕ್ಕೆ ಏನು ದಾರಿ ಹಿಡಿತೀರಿ ಅದರಲ್ಲಿ ಎಲ್ಲರೂ ಸಹ ತಮ್ಗೆ ಸಹಕಾರ ನೀಡ್ತಾರೆ ಮುಖ್ಯವಾಗಿ ಇದ್ರಿಗೆ ಅಭಿನಂದನೆ ಹೇಳ್ಬೇಕಾದ್ರೆ ಮಾನ್ಯ ಜನಪ್ರಿಯ ಶಾಸಕರೇ ನಾವು ಅಭಿನಂದನೆ ಸಲ್ಲಿಸ್ಬೇಕು ಎರಡನೇದಾಗಿ ಗೌರವಾನ್ವಿತ ಅಧ್ಯಕ್ಷರು ಮತ್ತೆ ಅವತ್ತು ಸಾಮಾನ್ಯ ಸಭೆಯಲ್ಲಿ ಹದಿನೇಳು ಜನ ಭಾಗವಹಿಸಿದ್ರು ಅವ್ರಿಗೂ ಸಹ ಧನ್ಯವಾದಗಳು ಮತ್ತೆ ಇಪ್ಪತ್ತ್ ಮೂರು ಜನ ಸದಸ್ಯ ಇದ್ದಾರೆ ಅವ್ರಿಗೂ ಸಹ ಧನ್ಯವಾದಗಳು ಪ್ರಮುಖವಾಗಿ ನಿರಂತರ ಹದಿನೆಂಟು ದಿವಸ ಹಗಲು ರಾತ್ರಿ ಅನ್ನದೇ ದಲಿತ ಸಂಘರ್ಷ ಸಮಾಜ ನಾಯಕರು ನಮ್ಮ ಮೆಕ್ಯಾನಿಕ್ ಶ್ರೀಣ್ಣಣ್ಣ ಇರ್ಬೋದು ಸತೀಶ್ ಅಣ್ಣ ಅವ್ರು ಇರ್ಬೋದು ನಮ್ಮ ವಿಶ್ವನಾಥ್ ಅಣ್ಣ ಇರ್ಬೋದು ಅಂಬರೀಷ್ ಅವರು ಇರ್ಬೋದು ಮುಖ್ಯವಾಗಿ ವಿಜಯಣ್ಣವರು ಮುಖ್ಯವಾಗಿ ವಿಜಯಣ್ಣವರು ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ಅವರು ಸಹ ತುಂಬಾ ಸಹಾಯನ ಮಾಡಿದ್ದಾರೆ ಅದೇ ರೀತಿ ಅರ್ಜುನ್ ಸರ್ ಅವರು ಅವರು ಸಹ ಸಹಾಯನ ಮಾಡಿದ್ದಾರೆ ನಮ್ಮ ಬಾಲಸ್ವಾಮಿಯವರು ಒಂದು ಕ್ಷಣ ಕೂಡ ಅವ್ರ ಮನೆಗೆ ಹೋಗಿಲ್ಲ ಅನ್ಸ್ತದೆ ನಾನು ಯಾವಾಗ ಬಂದ್ರು ಸಹ ಟ್ವೆಂಟಿ ಫೋರ್ ಅವರ್ಸ್ ಅವರ ಸಾಹೇಬರು ಅಲ್ಲೇ ಕೂತಿರ್ತಾ ಇದ್ವಿ ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀನಿ ನಿಜವಾಗ್ಲೂ ಎಲ್ಲಾ ಮಹಿಳೆಯರು ಹಗಲು ರಾತ್ರಿ ಅನ್ನದೇ ಒಂದು ಸಾರ್ವಜನಿಕ ಹಿತ ದೃಷ್ಟಿಯಿಂದ ತಾವು ಪಣ ತೊಟ್ಟು ಒಂದು ಧರಣಿಯನ್ನ ಯಶಸ್ಸುಗೊಳಿಸಿದ್ರಿ ಯಾಕಂದ್ರೆ ಮೂವತ್ತ್ ಮೂರು ವರ್ಷದಿಂದ ಇದ್ದು ಇದು ಮೊದಲು ಮೆಟ್ಟು ತಮಗೆ ಒಂದು ಜಯ ಸಿಕ್ಕಿದೆ ಖಂಡಿತ ಮುಂಬರುವ ದಿನಗಳಲ್ಲಿ ಜಯ ಕಾಣಿಸ್ತದೆ ಅದಕ್ಕೆ ನಾವೆಲ್ಲರೂ ಸಹ ಮತ್ತೆ ಮುಖ್ಯವಾಗಿ ಸುಮಾರು ಮೂವತ್ತ್ ಮೂರು ವರ್ಷದಿಂದ ನನ್ನ ಹತ್ರ ಒಂದ್ ಸುಮಾರು ಒಂದು ಐದರಿಂದ ಆರು ಟೈಮ್ ಬಂದಿದ್ರು ನಮ್ಮ ರಾಜಣ್ಣವರು ನಿರಂತರವಾಗಿ ಈ ಒಂದು ವಿಷಯದಾಗೆ ರಾಜಣ್ಣವರು ಸದಸ್ಯರು ರೆಡ್ಡಮ್ಮ ಅವರು ಮತ್ತೆ ಅಂಬರೀಶ್ ಸರ್ ಅವರು ಅವರು ಸಹ ನಾಲ್ಕೈದು ಟೈಮು ಈ ಬಾರ ನಮ್ಮ ಈ ಒಂದು ವಿಷಯದ ಬಗ್ಗೆ ಬಂದಿದ್ರು ಆದ್ರೆ ಯಾವುದೇ ಒಂದು ಜಯವನ್ನ ಹೋರಾಟದ ಮುಖಾಂತರ ಸಾಧ್ಯ ಅನ್ನೋದಂತ ತಿಳಿದಿರುವಂತಹ ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ್ ಅವ್ರಿಗೆ ನಾನು ಅಭಿನಂದನೆ ಹೇಳ್ತೇನೆ ಯಾಕಂದ್ರೆ ಯಾವತ್ತೂ ಅವ್ರ ಕಾನೂನನ್ನ ಕೈ ತಗೊಳ್ಳಲ್ಲ ಧರಣಿಯ ಮುಖಾಂತರ ಶಾಂತಿಯುತವಾಗಿ ಒಂದು ವಿಜಯನ ಕೊಡೋದು ಅವರ ಹುಟ್ಟು ಗುಣ ಅದ್ರ ಜೊತೆಗೆ ನಮ್ಮ ಸಂಸಂದ್ರ ವಿಜಯನವ್ರು ಅಷ್ಟೇ ನಾನು ನೋಡ್ದಂಗೆ ಸುಮಾರು ನಾನು ಇಲ್ಲಿ ಕಾರ್ಯನಿರ್ವಹಿಸುವ ಅವಧಿಯಲ್ಲಿ ಅವರು ಅಷ್ಟೇ ಯಾವುದೇ ಒಂದು ಒಂದು ಧರಣಿಗೆ ಅಥವಾ ಸಾರ್ವಜನಿಕ ಹಿತಾದೃಷ್ಟಿಯಿಂದ ಒಂದು ಸಭೆ ಕರೆದ್ರು ಸಹ ಪ್ರತಿಯೊಬ್ಬರು ಗೌರವ ಕೊಟ್ಟು ಅವ್ರು ಬರ್ತಾರೆ ಇದರ ಮುಖ್ಯ ಉದ್ದೇಶ ಇಷ್ಟೇ ಅವರು ಯಾವತ್ತೂ ಸಹ ಅವ್ರ ವೈಯಕ್ತಿಕವಾಗಿ ಯಾವತ್ತೂ ಅವರು ಧರಣಿ ಆಗ್ಲಿ ಏನೂ ಮಾಡಿಲ್ಲ ಸಾರ್ವಜನಿಕ ಹಿತಾದೃಷ್ಟಿಯನ್ನು ಇಟ್ಟುಕೊಂಡು ಅವರು ಧರಣಿ ಮಾಡ್ತಾರೆ ಅದಕ್ಕೆ ಅವ್ರಿಗೆ ಸಿಕ್ಕ ಪ್ರತಿಫಲ ಮತ್ತು ಇವತ್ತು ಪ್ರತಿಯೊಬ್ಬರು ಯಾರು ಅಷ್ಟೇ ಅವರಿಗೆ ವಿರೋಧ ವ್ಯಕ್ತಪಡಿಸಿಲ್ಲ ಅವ್ರ ಜೊತೆ ನಿಂತಿದ್ದಾರೆ ಎಲ್ಲಾ ರಾಜಕಾರಣಿಗಳು ನಿಂತಿದ್ದಾರೆ ಎಲ್ಲಾ ಮುಖಂಡರು ನಿಂತಿದ್ದಾರೆ ಎಲ್ಲಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಅಧ್ಯಕ್ಷರಿದ್ದಾರೆ ಸದಸ್ಯರು ಐನೂರ ಹದಿನೆಂಟು ಜನ ಇದ್ದಾರೆ ಎಲ್ಲ ಸದಸ್ಯರು ಅವ್ರ ಜೊತೆ ನಿಂತಿದ್ದಾರೆ ಸತೀಶನ್ ಆಗ್ಲೇ ಹೇಳಿದೆ ಫಸ್ಟ್ ಅಲ್ಲಿ ಹೇಳಿದೆ ಫಸ್ಟ್ ಹೇಳಿದೆ ಅವ್ರ ಮೆಕ್ಯಾನಿಕ್ಸಿಯನ್ ಆಡಿದ್ಮೇಲೆ ಸತೀಶನ್ ಅಂತ ಹೇಳಿದೆ ಎರಡನೇ ಪಾಯಿಂಟ್ ಅವ್ರದ್ದು ಹೇಳಿ ಅದರಿಂದ ಮಾಡಿ ನಾವು ಕಾರ್ಯಕಲಾಪಗಳನ್ನ ಸುಗಮವಾಗಿ ನಡೆಸಿಕೊಂಡು ಹೋಗ್ತೀವಿ ತಾವು ಧರಣಿ ಕೈ ಸಮಸ್ತ ಎಲ್ಲ ನಾಯಕರ ಪರವಾಗಿ ಸಮಸ್ತ ಎಲ್ಲ ಅಧಿಕಾರಿಗಳ ಪರವಾಗಿ ತಮಗೆ ಧನ್ಯವಾದಗಳನ್ನ ಹೇಳ್ತೇನೆ ಮುಂಬರುವ ದಿನಗಳಲ್ಲಿ ಉತ್ತಮವಾದ ಒಂದು ಸುಜಿಕ್ತವಾದಂತಹ ಕಟ್ಟಡವನ್ನ ಕಟ್ಟೋಣ ಅಂತ ಹೇಳುವ ಮುಖಾಂತರ ಈ ಒಂದ್ ಎರಡು ಮಾತ್ರ ಮುಗಿಸ್ತೇನೆ ನಮಸ್ತೆ